ಹಾಯ್ ಗಾಯ್ಸ್, ನಾವಿವತ್ತು ಇಲ್ಲಿ ಹೆಸರುಘಟ್ಟದ ಹತ್ರ ಇರೋ ನಮ್ಮ ಮಾಮ ಅವ್ರ ಮನೆಗೆ ಬಂದಿದ್ದೀವಿ. ಅವ್ರದ್ದು factory ಪೂಜೆ ಇತ್ತು, ಹಾಗಾಗಿ ನಾನು ನಮ್ಮ ಫ್ಯಾಮಿಲಿ ಎರಡೂ ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋಗೋಣ.
ನಾನೇನು ಅಷ್ಟು ರೆಡಿಯಾಗಿರಲಿಲ್ಲ, because ನೈಟೇ ಹೋಗಿರೋದ್ರಿಂದ ಸ್ವಲ್ಪ ಎಲ್ಲ ಶಿಫ್ಟಿಂಗ್ ಇತ್ತು. ಹಂಗಾಗಿ ಸ್ವಲ್ಪ ಟಯರ್ಡ್ ಆಗಿತ್ತು, ನಿದ್ದೆ ಇರಲಿಲ್ಲ. ಹಾಗಾಗಿ ನಾವು ಅಷ್ಟೊಂದೇನು ರೆಡಿ ಆಗಿರಲಿಲ್ಲ ನಾನು. ಇದು ಅಗರಬತ್ತಿ ಫ್ಯಾಕ್ಟ್ರಿ ಅವರು ಓಪನಿಂಗ್ ಮಾಡ್ತಿರೋದು. ಇದು ಎಂಟ್ರೆನ್ಸು. ರೈಟಿಗೆ ಮತ್ತು ಲೆಫ್ಟಿಗೆ ಅಗರಬತ್ತಿದು ರ್ಯಾಕ್ ಇಟ್ಟಿದ್ದಾರೆ, ಯಾವ್ಯಾವ ಬ್ರ್ಯಾಂಡಿಂದು ಏನು ಎತ್ತಂತ ಅಲ್ಲಿ ಬಂದಿದ ತಕ್ಷಣ ಶೋ ಆಗಂಗೆ ಇಟ್ಟಿದ್ದಾರೆ. ಇದು ಬಂದು ದೇವ್ರ ಮನೆ ಇದು. ಸೊ ಫೋಟೋಸ್ ಏನು ಇಟ್ಟಿಲ್ಲ, ಹಾಗೆ ಇದೆ. ಇದು ಬಂದು ಆಫೀಸ್ ರೂಮು, ಮಾಮ ಅವ್ರದ್ದು ಆಫೀಸ್ ರೂಮು, ಅಲ್ಲೇ ಆಫೀಸ್ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಬಂದು ಮಿಷಿನ್ಗಳು, ಇನ್ನೂ ಸೆಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಅಲ್ಲಿಂದ ಹಂಗೆ ಇಟ್ಟಿದ್ದಾರೆ, ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟಿದ್ದಾರೆ. ಇವಕ್ಕೆಲ್ಲ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ಬಂದು ಏನು ವಾಶ್ರೂಮು ಆ್ಯಂಡ್ ಒಂದು ಸಿಂಪಲ್ಲಾಗಿ ಒಂದು ರೂಮು ಇಟ್ಟಿದ್ದಾರೆ. ಇದು ಈ ಕಡೆ ಇನ್ನೂ ಒಂದು ರೂಮು. ಯಾರಾದರೂ ಕೆಲಸ ಮಾಡಿ ಅಲ್ಲೇ ಉಳ್ಕೋತೀನಿ ಅಂತಂದರೆ ಅವರಿಗೆ ಆ ರೂಮ್ ಇರುತ್ತೆ. ಅಂದರೆ ಈಗ ಇನ್ನು ಕೆಲ್ಸಕ್ಕೆ ತೊಗೋತಿದ್ದಾರೆ. ಇವಾಗ ಹೊಸ್ದಾಗಿ ಓಪನ್ ಮಾಡಿದ್ರಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಜನ ಬೇಕು ಕೆಲಸಕ್ಕೆ ಅಂತ ಅಂದ್ಬಿಟ್ಟು. ಇದು ಅಡುಗೆ ಮನೆ, ಇದು ತುಂಬಾ ಚೆನ್ನಾಗಿದೆ ಅಡುಗೆ ಮನೆ. ಸೊ ಇದು ದೇವ್ರು ಬಂದು ಮೈಲಾರ ಲಿಂಗೇಶ್ವರ ಅಂದ್ಬಿಟ್ಟು ನಮ್ಮ ಅತ್ತೆಯವ್ರ ಮನೆ ಕಡೆ ಇದನ್ನು ಏನಾದರೂ ಹೊಸ್ದಾಗಿ ಓಪನ್ ಮಾಡ್ತೀವಿ ಅಂತಂದರೆ ಇದನ್ನು ಕರೆಸ್ತಾರೆ. ಇದನ್ನು ಕರೆಸಿ ಪೂಜೆ ಮಾಡಿದ್ಮೇಲೆ ಏನಾದರೂ ಆಫೀಸೆಲ್ಲ ಓಪನ್ ಮಾಡಬೇಕು ಅಂತಂದರೆ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಯಾರ್ಯಾರಿಗೆ ಮೈಲಾರ ಲಿಂಗೇಶ್ವರ ಗೊತ್ತು ಅವರೆಲ್ಲ ಕಮೆಂಟ್ ಮಾಡಿ, ಯಾರು ಆ ದೇವರಾಗಿದ್ದೀರಾ ಕಮೆಂಟ್ ಮಾಡಿ. ಆ್ಯಂಡ್ ಜಾಸ್ತಿ ಇದು ಕುರುಬರಲ್ಲೇ ಜಾಸ್ತಿ ಮೈಲಾರ ಲಿಂಗೇಶ್ವರ, ಆನೆಲಿಂಗೇಶ್ವರ, ಸಿದ್ದೇಶ್ವರ ಈ ಥರ ಎಲ್ಲ. ಸೊ ಮಂಗಳಾರತಿ ತೊಗೊಂಡು ಆ ಕಡೆ ಭಂಡಾರ ಇಡ್ತಾಯಿದ್ರು. ಸೊ ಭಂಡಾರ ಇಡಿಸ್ಕೊಳ್ಳೋಣ ಅಂತ ಆ ಕಡೆ ಹೋದೆ. ಇದು ಭಂಡಾರ ಡಿಂಪುಗೂ ಅವ್ರ ಅಪ್ಪಂಗೆ ಇಡ್ತಾ ಇರೋದು. ಭಂಡಾರ ಅಂತಂದರೆ ಅರ್ಶಿನ ನಮ್ಮ ಕಡೆ. ಬೀರೇಶ್ವರ ದೇವರಿಗೆಲ್ಲ ಜಾಸ್ತಿ ಅರ್ಶಿಣನೇ, ಮೈಲಾರ ಲಿಂಗೇಶ್ವರ ಇದಕ್ಕೆಲ್ಲ ನಾವು ಜಾಸ್ತಿ ಭಂಡಾರ ಅಂದರೆ ಅರ್ಶಿಣನೇ.
ಸೊ ಇದು ಮಾಮವ್ರ ಫ್ಯಾಮಿಲಿ, ಅವರು ಪೂಜೆ ಮಾಡ್ತಾ ಇರೋದು. ಮಾಮ, ಅತ್ತೆ ಆ್ಯಂಡ್ ಅವ್ರ ಮಗಳು. ಅವರು ಮಾಡಬೇಕಲ್ಲ ಫಸ್ಟು ಅಂದ್ಬಿಟ್ಟು. ಮಾಮ ಅಂದರೆ ಅಮ್ಮ ಅವರ ತಮ್ಮ ಇವರು, ತಮ್ಮ ತಮ್ಮನ ಹೆಂಡ್ತಿ, ಚಿಕ್ಕವ್ರು ಇವರು. ಅವ್ರ ಮಗಳವಳು, ಒಬ್ಬಳೆ ಮಗಳು. ಸೊ ಅವ್ರದ್ದು ಪೂಜೆ ಆಯಿತು. ಹಾಗೆ ಹೇಳಿದ್ರು ಪೂಜಾರಿ, ಇನ್ಯಾರಾದರೂ ಪೂಜೆ ಇದ್ದರೆ ಮಾಡಿ ಬನ್ನಿ ಅಂತ. ಆಮೇಲೆ ನಾವು ಹೋದ್ವಿ ಪೂಜೆ ಮಾಡೋದಕ್ಕೆ. ನಾನು, ಡಿಂಪು, ಹಾಗೆ ನಮ್ಮ ಮನೆಯವರು ಮೂರು ಜನನೂ ಸೇರಿ ಪೂಜೆ ಮಾಡಿಕೊಂಡು. ಈ ಕಡೆ ಇರೋದು ಲಕ್ಷ್ಮೀ ದೇವರು, ಹೆಣ್ಣು ದೇವರು. ಹಾಗೆ ಅದಕ್ಕೂ ಎಲ್ಲ ಪೂಜೆ ಮಾಡಿ ಅಕ್ಷತೆ ಕಾಳು ಹಾಕಿ ಆಮೇಲೆ ಈ ಕಡೆ ಬಂದ್ವಿ. ಆಮೇಲೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಸೊ ಹೋಗಿ ಪ್ರಸಾದ ಇಸ್ಕೊ ಬಂದೆ ನಾನು.
ಇವರೇ ಈ ಫ್ಯಾಕ್ಟ್ರಿ ಓನರು, ಬಕಾಸುರ ವಂಶದವರು ಇವರು.
ಡಿಂಪನವರಪ್ಪ ಎತ್ಕೊಂಡಿದ್ರು.
ಕಳ್ಳಿ ಕಳ್ಳಿ.
ಗೈಸ್, ಏನು ಗೊತ್ತಾ, ನನಗೆ ಪಂಚಾಮೃತ ಅಂದರೆ ಸಖತ್ ಇಷ್ಟ ನೋಡಿ. ಅದಕ್ಕೆ ಪಂಚಾಮೃತ ಅಲ್ಲಿ ಇಕ್ಕಿದ್ರಲ್ಲ, ಅವರು ಖಾಲಿ ಮಾಡಿ ಬಟ್ಲು ಕೊಡಿ ಅಂದರು. ಸೊ ಅದಕ್ಕಾಗಿ ತೊಗೊಬಂದೆ. ಇವಳು ನೋಡಿ, ಇವಳೇ ಈ ಫ್ಯಾಕ್ಟ್ರಿ ಓನರು. ಸೊ ಈ ಫ್ಯಾಕ್ಟ್ರಿಲಿ ಮುಂಚೆ ಇದ್ದಿದ್ದು, ಇವಾಗ ಅದು ಚಿಕ್ಕದಾಯ್ತು ಅಂದ್ಬಿಟ್ಟು ಈ ಕಡೆ ಶಿಫ್ಟ್ ಮಾಡ್ಕೊಂಡಿರೋದು.
ಕಚ್ಚುತ್ತೆ.
ತರಲೆ ಅಂದರೆ ತರಲೆ ಏನೋ. ಹಾಗೆ ಎಲ್ಲ ಮುಗಿಸ್ಕೊಂಡು ಅರಿಶಿನ ಕುಂಕುಮ ತೊಗೊಂಡು, ಎಲಡಿಕೆ ಬಾಳೆಹಣ್ಣೆಲ್ಲ ತೊಗೊಂಡು ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ಯಾರೆಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿದಾರೋ ಅವರಿಗೆಲ್ಲ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.